ನಮಸ್ಕಾರ ಸ್ನೇಹಿತರೆ, ಬಸ್ ಬಂದಾಗಿ ಕಳೆದ ಎರಡು ದಿನಗಳಾಯ್ತು, ಇನ್ನೂ ಕೂಡ ಮುಂದುವರಿಸಲಾಗ್ತಾ ಇದೆ. ಸೊ CM ಅವರು ಬಹಳ ಸ್ಪಷ್ಟವಾಗಿ ಮಾಹಿತಿಯನ್ನ ಕೊಟ್ಟಿದ್ರು, ಆ ಈ ಒಂದು ಬೇಡಿಕೆಗಳನ್ನ ಈಡೇರಿಸಲಿಕ್ಕೆ ಆಗೋದಿಲ್ಲ, ಹಣವನ್ನ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರು. ಹಾಗೆ ಆದ್ರೆ ಈಗ ಇಷ್ಟು ದಿನಗಳ ಕಾಲ ಮುಂದುವರಿಸ್ತಾ ಇದ್ದಾರೆ ಆ ಬಸ್ ಸಂಚಾರ ಚಾಲಕರು. ಇನ್ನು ಎಷ್ಟು ದಿನ ಅಂತ ಈ ಮುಷ್ಕರವನ್ನ ಪ್ರಾರಂಭ ಇಟ್ಟಿರ್ತಾರೆ. ಆ ರಾಜ್ಯ ಸರ್ಕಾರ ಯಾವ ನಿರ್ಧಾರಕ್ಕೆ ಈಗ ಸದ್ಯಕ್ಕೆ ಬಂದಿದೆ? ಆ ಶಾಲಾ ಕಾಲೇಜುಗಳು ಸ್ಟಾರ್ಟ್ ಆಗದವ ಅಥವಾ ಏನಾದ್ರೂ ರಜೆಯನ್ನ ಘೋಷಣೆ ಮಾಡಲಾಗಿದೆಯಾ? ಈ ಎಲ್ಲ ವಿಷಯದ ಕುರಿತಾಗಿ ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಸೊ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಮ್ ನೇರವಾಗಿ ಟಾಪಿಕ್ಗೆ ಬರೋಣ ಸ್ನೇಹಿತರೆ. ರೋಡಿನಲ್ಲಿ ಒಂದೇ ಒಂದು ಬಸ್ ಆದ್ರೂ ಓಡಾಡ್ಬೇಕಲ್ವಾ? ಯಾವ ಬಸ್ ಕೂಡ ಓಡಾಡ್ತಾ ಇಲ್ಲ. ಇಡೀ ರಾಜ್ಯದಾದ್ಯಂತಹ ಮುಷ್ಕರವನ್ನ ಪ್ರಾರಂಭ ಮಾಡಿದ್ದಾರೆ. ಸೊ ಒಂದು ಹೇಳಿಕೆಯ ಮೇಲೆ ಆ ಎಲ್ಲ ಬಸ್ ನೌಕರರು, ಆ ಈ ಒಂದು ಸಾರಿಗೆ ಇಲಾಖೆಯ ನೌಕರರು ಬಸ್ಗಳನ್ನ ಬಂದ್ ಮಾಡಿಬಿಟ್ಟಿದ್ದಾರೆ. ಮುಷ್ಕರ ಎಂದಿನಂತೆ ಈಗ ಎರಡು ದಿನದಿಂದ ಪ್ರಾರಂಭವಾಗಿದೆ ಅಂತ ಹೇಳ್ಬೋದು. ಇನ್ನೂ ಕೂಡ ಮುಂದುವರಿತಾ ಇದೆ. ಇದಕ್ಕೆ ರಾಜ್ಯ ಸರ್ಕಾರ CM ಅವರು ಯಾವ ಮಾಹಿತಿಯನ್ನ ಕೊಟ್ಟಿದ್ದಾರೆ, ಇದಕ್ಕೆ ಏನ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಅಂತ ಸಭೆಯಲ್ಲಿ ಈಗ ಈ ಒಂದು ಮೂವತ್ತೆಂಟು ತಿಂಗಳ ಹಿಂಬಾಕಿ ಹಣವನ್ನ ಕೊಡಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಹೌದು, ಆ ಈ ಒಂದು ಮೂವತ್ತೆಂಟು ತಿಂಗಳ ಹಿಂಬಾಕಿ ಹಣವನ್ನ ಕೊಟ್ಟಿದ್ದೆ ಆದ್ರೆ ಅದೇ ರೀತಿಯಾಗಿ ವೇತನವನ್ನ ಹೆಚ್ಚಳ ಮಾಡಬೇಕು ಅಂತ ಬೇಡಿಕೆಗಳನ್ನ ಸಾರಿಗೆ ನೌಕರರು ಇಟ್ಟಿದ್ರು. ಇದರ ಜೊತೆಗೆ ಹಲವಾರು ಬೇಡಿಕೆಗಳನ್ನ ಕೂಡ ಇಡಲಾಗಿತ್ತು. ಆ ಒಂದು ವೇಳೆ ಈ ಒಂದು ನಿರ್ಧಾರವನ್ನ ಕೈ ಚೆಲ್ಲಿದ್ದೆ ಆದ್ರೆ, ಸರ್ಕಾರ ಒಪ್ಪಿಕೊಳ್ಳಿಲ್ಲ ಅಂದ್ರೆ ಬೇಡಿಕೆಗಳನ್ನ ನಾವು ಮುಷ್ಕರವನ್ನ ಪ್ರಾರಂಭ ಮಾಡ್ತೀವಿ ಅಂತ ಹೇಳಲಾಗಿತ್ತು. ಅದರ ಪ್ರಕಾರ ನೌಕರರು ಮುಷ್ಕರವನ್ನ ಪ್ರಾರಂಭ ಮಾಡಿ ಅದನ್ನ ಮುಂದೆ ನಡೆಸ್ಕೊಂಡು ಹೋಗ್ತಾ ಇದಾರೆ ಕೂಡ. ಅನಿರ್ದಿಷ್ಟಾವಧಿಯ ಮುಷ್ಕರ ಕೈಗೊಂಡಿದ್ದಾರೆ ಅಂತ ಅಂದ್ರು ತಪ್ಪಾಗ್ಲಿಕ್ಕಿಲ್ಲ. ಅಂದ್ರೆ ಇದಕ್ಕೆ ಮುಷ್ಕರಕ್ಕೆ ಇಂತಿಷ್ಟು ದಿನ, ಈ ವಾರದಂದು ಇಷ್ಟು ದಿನಗಳ ಕಾಲ ನಾವು ಮುಷ್ಕರ ಮಾಡ್ತೀವಿ, ತದನಂತರ ಬಸ್ಗಳನ್ನ ಓಡಾಟ ಮಾಡ್ತೀವಿ ಅಂತ ಏನ್ ಹೇಳಿಲ್ಲ. ಎಷ್ಟು ದಿನ ಸರ್ಕಾರ ಈ ನಿರ್ಧಾರವನ್ನ ಕೈ ಚೆಲ್ತಾನೆ ಇರತ್ತೆ, ಯಾವಾಗ ಮೂವತ್ತೆಂಟು ತಿಂಗಳ ಹಿಂಬಾಕಿ ಹಣವನ್ನ ಕೊಡುತ್ತೆ ಅಲ್ಲಿವರೆಗೂ ಕೂಡ ಈ ಒಂದು ಮುಷ್ಕರ ಪ್ರಾರಂಭ ಇರತ್ತೆ ಅಂತ ಸಾರಿಗೆ ಇಲಾಖೆಯ ನೌಕರರು ಹೇಳಲಾಗಿದೆ, ಹೇಳಿದ್ದಾರೆ. ಸೊ ಇವರು ಸ್ಟ್ರೈಕ್ಗೆನೆ ಬಂದು ನಿಲ್ಬೇಕಾಗಿರ್ತಕ್ಕಂತಹ ಅವಶ್ಯಕತೆ ಇಲ್ಲ. ಒಂದು ವೇಳೆ ಇವರು ಆ ಬಸ್ಗಳನ್ನ ಓಡಾಟ ನಿಲ್ಲಿಸಿದ್ರೇನೆ ಸಾಕು, ಅದೊಂದು ಸ್ಟ್ರೈಕ್ ಅಂತ ಹಾಗೆ ಆಗ್ಬಿಡತ್ತೆ. ಒಂದು ಸರ್ಕಾರದ ಬಸ್ಗಳು ಸರಿ ಓಡಾಡ್ಲಿಲ್ಲಪ್ಪ ಅಂದ್ರೆ, ಸಂಚಾರ ಮಾಡ್ಲಿಲ್ಲ ಅಂದ್ರೆ ಇದು ಸಾರ್ವಜನಿಕರಿಗೆ ತೊಂದರೆ ಉಂಟಾಗತ್ತೆ. ಒಂದಲ್ಲ ಒಂದು ದಿನ ಸಾರ್ವಜನಿಕರು ಕೂಡ ಇದರ ಬಗ್ಗೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ, ಪ್ರತಿಭಟನೆ ಕೂಡ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ತದನಂತರ ಸರ್ಕಾರ ಬಗ್ಲೇಬೇಕಾಗತ್ತೆ. ಹೌದು, ಬಸ್ ಸಂಚಾರನೇ ಆಗ್ಲಿಲ್ಲ ಅಂದ್ರೆ ಎಷ್ಟೊಂದು ದಿನ ದಿನ ಬೆಳಗಾದ್ರೆ ಎಷ್ಟೊಂದು ಸಾರ್ವಜನಿಕರು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೋಗ್ತಾ ಇರ್ತಾರೆ, ದಿನದಿಂದ ದಿನಕ್ಕೆ ಡ್ಯೂಟಿ ಮಾಡ್ತಾ ಇರ್ತಾರೆ. ಆ ಈಗ ಸರಿಯಾದ ಟೈಮ್ಗೆ ಡ್ಯೂಟಿಗೆ ಹೋಗ್ಲಿಕ್ಕೆ ಆಗ್ಲಿಲ್ಲಪ್ಪ ಅಂದ್ರೆ ಅವ್ರಿಗೂ ಕೂಡ ಪ್ರಾಬ್ಲಮ್ ಉಂಟಾಗತ್ತೆ. ಹಾಗಾಗಿ ಇನ್ನು ವಿದ್ಯಾರ್ಥಿಗಳಿಗೆ ಶಾಲಾ ಕಾಲೇಜುಗಳಿಗೆ ಹೋಗ್ಲಿಕ್ಕೆ ತೊಂದರೆ ಆಗತ್ತೆ. ಆ ದಿನ ಬೆಳಗಾದ್ರೆ ಎಷ್ಟು ದಿನ ಅಂತ ಮನೆಯವರು ಬಿಟ್ಟು ಬರ್ತಾರೆ, ಬಸ್ ಪಾಸ್ ಅನ್ನ ಮಾಡಿರ್ತಾರೆ, ಆ ಬಸ್ ಪಾಸಿಗೆ ಬೆಲೆ ಬೇಡವಾ? ಹಾಗಾಗಿ ಎಲ್ಲ ಕುಟುಂಬದವರು, ಎಲ್ಲ ಸಾರ್ವಜನಿಕರು ಇಲ್ಲಿ ಆಕ್ರೋಶ ವ್ಯಕ್ತಪಡಿಸೋದು ಸಹಜ. ಸರ್ಕಾರ ಏನ್ ಕೊಡಬೇಕಾಗಿದೆ ದುಡ್ಡನ್ನ, ಹಿಂಬಾಕಿ ಹಣವನ್ನ ಅವ್ರು ಕೊಡ್ಬೇಕಾಗಿರ್ತಕ್ಕಂತಹ ದುಡ್ಡನ್ನ ಅವ್ರು ಕೇಳ್ತಾ ಇದ್ದಾರೆ, ಮತ್ತೇನಿಲ್ಲ. ಅದನ್ನ ಸರ್ಕಾರ ಕೊಡೋಕ್ಕಾಗೋದಿಲ್ಲ ಅಂದ್ರೆ ಇದೇ ಅರ್ಥ ಏನಿದ್ರದ್ದು? ಸೊ ಎಲ್ಲ ಕ್ವಶನ್ಸ್ ಗಳು ಉಂಟಾಗತ್ತೆ. ಗ್ಯಾರಂಟಿ ಯೋಜನೆಗಳಿಂದ ಆರ್ಥಿಕ ಪರಿಸ್ಥಿತಿ ತತ್ತರಿಸಿ ಹೋಗಿರುವುದು ಹೋಗಿರ್ತಕ್ಕಂಥದ್ದು ಇಲ್ಲಿ ಕಂಡು ಬರುತ್ತೆ. ಯಾಕಂದ್ರೆ ಇಲ್ಲಿ ಸಾರಿಗೆ ನೌಕರರ ವೇತನ ಸರಿಯಾಗಿ ಕೊಡ್ತಾ ಇಲ್ಲ, ಮೂವತ್ತೆಂಟು ತಿಂಗಳ ಹಿಂಬಾಕಿ ಹಣವನ್ನ ಕೊಡ್ತಾ ಇಲ್ಲ, ವೇತನ ಹೆಚ್ಚು ಮಾಡಿ ಅಂದ್ರೆ ಮಾಡ್ತಾ ಇಲ್ಲ. ಇದರಲ್ಲಿ ಏನಾದ್ರೂ ಒಂದು ಬೇಡಿಕೆ ಏನಾದ್ರೂ ಈಡೇರಿಸ್ಬೇಕಲ್ವಾ? ಅದರಲ್ಲಿ ಸರ್ಕಾರ ಯಾವ ಬೇಡಿಕೆಗಳನ್ನು ಕೂಡ ನಾವು ಕೊಡೋದಿಲ್ಲ, ಮೂವತ್ತೆಂಟು ತಿಂಗಳ ಹಿಂಬಾಕಿ ಹಣವನ್ನ ಕೊಡೋದಿಲ್ಲ ಅಂತ ಸ್ಪಷ್ಟವಾಗಿ ತಿಳಿಸಿದೆ. ಹಾಗಾಗಿ ಸಾರಿಗೆ ನೌಕರರು ಈ ಒಂದು ಮುಷ್ಕರ ಪ್ರಾರಂಭ ಮಾಡಿದ್ದಾರೆ. ಈ ಒಂದು ಪ್ರಾರಂಭ ಅನಿರ್ದಿಷ್ಟ ಅವಧಿಯ ಪ್ರಾರಂಭ ಆಗಿರುತ್ತೆ. ಇನ್ನು ಯಾವ ಶಾಲಾ ಕಾಲೇಜುಗಳು ಬಸ್ಗಳ ಮೇಲೇನೆ ಡಿಪೆಂಡ್ ಆಗಿದಾವೆ, ಆ ಶಾಲಾ ಕಾಲೇಜುಗಳು ಬಂದ್ ಆಗಬಹುದು, ರಜೆ ಘೋಷಣೆ ಮಾಡಲಾಗಬಹುದು. ಆದ್ರೆ ಅಲ್ಲಲ್ಲಿ ಅಲ್ಲಲ್ಲಿ ಮಾತ್ರ, ಅಂದ್ರೆ ಯಾವುದೋ ಒಂದು ಗ್ರಾಮದಲ್ಲಿ ರಜೆ ಕೊಟ್ಟಿರ್ತಾರೆ, ಅದನ್ನ ನಾವು ತಿಳಿಸ್ಲಿಕ್ಕೆ ಬರೋದಿಲ್ಲ. ಜಿಲ್ಲಾ ವೈಸ್ ರಜೆ ಕೊಟ್ಟಿದ್ರೆ ನಾವು ತಿಳಿಸಬಹುದು, ಅಥವಾ ತಾಲೂಕು ವೈಸ್ ರಜೆ ಕೊಟ್ಟಿದ್ರೆ ತಿಳಿಸಬಹುದು. ಆದ್ರೆ ಎಲ್ಲೆಲ್ಲೋ ಒಂದೊಂದು ಕಡೆ ರಜೆ ಇರುತ್ತೆ, ಅದನ್ನ ನೀವೇ ಕೇಳಿ ತಿಳ್ಕೊಳ್ಬೇಕಾಗತ್ತೆ. ಆದ್ರೆ ಇಲ್ಲಿ ಬಸ್ ಸಂಚಾರ ಆದ್ರೇನೆ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗೋದು. ಅದೇ ರೀತಿಯಾಗಿ ಯಾರ ಸಾರ್ವಜನಿಕರು ದಿನ ಬೆಳಗಾದ್ರೆ ಅಲ್ಲೋ ಇಲ್ಲೋ ಹೋಗ್ತಾ ಇರತ್ತೆ, ಅವ್ರಿಗೆಲ್ಲರಿಗೂ ಕೂಡ ಅದರಿಂದ ಉಪಯೋಗ ಇದೆ. ಸರ್ಕಾರ ಆದಷ್ಟು ವೇಗ ಇದೇನಿದೆ ಒಂದು ವಿಷಯವನ್ನ ಬಗೆಹರಿಸಬೇಕಾಗತ್ತೆ. ಆದಷ್ಟು ಇನ್ನೇನ್ ಟೈಮ್ ಇಲ್ಲ, ಈಗ ಎರಡು ದಿನ ಮೂರು ದಿನ ಆಯ್ತು, ಈಗ ಬಸ್ ಸಂಚಾರ ನಿಂತ್ ನಿಂತು ಹೋಗಿದೆ. ಇದರ ಬಗ್ಗೆ ಒಂದಾದ್ರೂ ಕ್ಲಾರಿಟಿ ಕೊಡ್ಬೇಕಾಗತ್ತೆ ಸರ್ಕಾರ. ಇದ್ರ ಬಗ್ಗೆ ಚಿಂತನೆ ನಡೆಸಿದ್ದೇ ಆದ್ರೆ ಆದಷ್ಟು ಬೇಗ ಅದನ್ನ ಕ್ಲಾರಿಟಿ ಕೊಡ್ಬೇಕಾಗತ್ತೆ. ಇನ್ನು ಅದ್ರ ಬಗ್ಗೆ ವಿಷಯವನ್ನ ತಿಳಿಸಿಲ್ಲ. ಒಂದು ವೇಳೆ ತಿಳಿಸಿದ್ರೆ ಮತ್ತೊಂದು ವಿಡಿಯೋದಲ್ಲಿ ನಾವು ತಿಳಿಸ್ತೀವಿ. ಅದರ ಬಗ್ಗೆ ಎಂದಿನಂತೆ ಇನ್ನು ಮುಂದೆ ನಡೆಯುತ್ತೆ, ಇವತ್ತು ಕೂಡ ನಡೆಯುತ್ತೆ, ನಾಳೆನೂ ಕೂಡ ನಡೆಯುವಂತಹ ಸಾಧ್ಯತೆ ಇದೆ. ಏನಾದ್ರೂ ಅದ್ರ ಬಗ್ಗೆ ನಾವು ಕೊಡ್ತೇವೆ ಅಂತ ಹೇಳಿದ್ದೆ ಆದ್ರೆ, ಸರ್ಕಾರ ಬಗ್ಗಿದ್ದೆ ಆದ್ರೆ ಆದಷ್ಟು ಬೇಗನೆ ಅದ್ರ ಬಗ್ಗೆ ಕ್ಲಾರಿಟಿ ಕೊಡ್ಬೇಕು ಅಂತ ನಮ್ಮ ಮನವಿ ಕೂಡ ಇರತ್ತೆ. ಸೊ ಹಾಗಾದ್ರೆ ಈ ಒಂದು ವಿಷಯವನ್ನ ಎಲ್ಲ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಯಾವುದೇ ಶಾಲಾ ಕಾಲೇಜುಗಳು ರಜೆ ಇಲ್ಲ, ಯಾವ ಶಾಲಾ ಕಾಲೇಜುಗಳು ಬಸ್ಗಳ ಮೇಲೇನೆ ಡಿಪೆಂಡ್ ಆಗಿದಾವೆ, ಅದರ ಮೇ ಆಧಾರದ ಮೇಲೆ ಆ ಒಂದು ಶಾಲಾ ಕಾಲೇಜುಗಳನ್ನೇ ಆ ಒಂದು ನಿರ್ಧಾರವನ್ನ ಕೈಗೊಳ್ಳಬೇಕಾಗತ್ತೆ, ಅದನ್ನ ನಿಮಗೆ ತಿಳಿಸ್ಬೇಕಾಗತ್ತೆ. ಅವರು ನೀವು ಶಾಲಾ ಕಾಲೇಜುಗಳಿಗೆ ಹೆಚ್ಚಿನ ಮಾಹಿತಿಯಾಗಿ ಭೇಟಿ ನೀಡಬೇಕಾಗತ್ತೆ. ಸೊ ಇಷ್ಟು ಅಪ್ಡೇಟ್ ನಿಮ್ಮ ಮುಂದೆ ಇಡಬೇಕಾಗಿತ್ತು, ತಿಳಿಸಿದೀನಿ. ಈ ಒಂದು ವಿಷಯವನ್ನ ಎಲ್ಲ ಸಾರ್ವಜನಿಕರಿಗೆ ಶೇರ್ ಮಾಡೋದನ್ನ ಮರಿಬೇಡಿ.